ಸ್ನೇಹ ಕೃಪಾ ಮೂವೀಸ್ ಲಾಂಛನದಲ್ಲಿ ನಿರ್ಮಾಣದ ಕಲಾ ಸಾರ್ವಭೌಮ ಸುಧಾಕರ ಬನ್ನಂಜೆಯವರ ಕಥೆ, ಚಿತ್ರಕಥೆ, ಸಂಭಾಷಣೆ, ಹಾಡು ಬರೆದು ನಿರ್ಮಿಸಿ ನಿರ್ದೇಶಿಸಿರುವ ಗಂಟ್ ಕಲ್ವೆರ್ ತುಳು ಚಲನಚಿತ್ರ ಮೇ ಇಪ್ಪತ್ತ ಮೂರರಂದು ತುಳುನಾಡಿನಾದ್ಯಂತ ತೆರೆ ಕಾಣಲಿದೆ. ಬದುಕಿನಲ್ಲಿ ಗಂಟಿನ ನಂಟು ಅಪಾರವಾಗಿದೆ. ಹಲವು ರೂಪದಲ್ಲಿರುವ ಗಂಟು ಯಾವಾಗ ಹೇಗೆ ಬಿಚ್ಚಿಕೊಳ್ಳುತ್ತದೆ ಎಂಬುದನ್ನು ಗಂಟು ಕಲ್ವೆರು ಚಲನಚಿತ್ರದ ಮೂಲಕ ತೋರಿಸಲಾಗಿದೆ. ಹಾಸ್ಯವನ್ನ ವಿಡಂಬನಾತ್ಮಕವಾಗಿ ಚಿತ್ರೀಕರಿಸಲಾಗಿದೆ. ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲೆಗಳಲ್ಲಿ ಎಲ್ಲ ಚಿತ್ರಮಂದಿರಗಳಲ್ಲಿ ಬಿಡುಗಡೆಗೊಳ್ಳಲಿದೆ. ಚಿತ್ರದ ನಾಯಕ ನಟ ಆರ್ಯನ್ ಶೆಟ್ಟಿ ಮಾತನಾಡಿ, ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾನು ಹೇಮಂತ ಅವಳು ಸೇವಂತಿ ಕನ್ನಡ ಚಿತ್ರದಲ್ಲಿ ನಟಿಸಿದ್ದು, ಅದು ರಾಜ್ಯದಾದ್ಯಂತ ಬಿಡುಗಡೆಗೊಂಡಿದ್ದು ಉತ್ತಮ ಸಹಕಾರ ದೊರೆತಿದೆ. ಗಂಟ ಕಲ್ವೆರು ಚಿತ್ರವು ಸಂಪೂರ್ಣ ಹಾಸ್ಯಮಯ ಚಿತ್ರವಾಗಿದೆ. ಜೊತೆಗೆ ಫೈಟಿಂಗ್ ಆಕ್ಷನ್ ಇದೆ, ಉತ್ತಮ ಹಾಡು ಇದೆ, ಪುತ್ತೂರಿನ ಸ್ಥಳೀಯ ಚಿತ್ರಣವನ್ನ ಹೊಂದಿಕೊಂಡಿದೆ ಎಂದು ಹೇಳಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಚೀಫ್ ಕೋಆರ್ಡಿನೇಟರ್ ಸುಧಾಕರ ಕುದ್ರೋಳಿ, ಸಹಾಯಕ ಕೋಆರ್ಡಿನೇಟರ್ ಸಂತೋಷ್ ಶೆಟ್ಟಿ, ನಟ ಪ್ರಶಾಂತ್, ಚಲನಚಿತ್ರ ವಿತರಕ ಬಾಲಕೃಷ್ಣ ಶೆಟ್ಟಿ ಕೊಕ್ಕಾಡಿ ಉಪಸ್ಥಿತರಿದ್ದರು.
ಕಲ್ವೆರ್ ಗಂಟ್ ಕಲ್ವೆರ್ ಪನ್ಪಿನ ಒಂಜಿ ಸಂಪೂರ್ಣ ಒಂಜಿ ಹಾಸ್ಯಮಯ ಸಿನಿಮಾ. ರಡ್ಡ್ ಗಂಟೆ ಉಂಡು ಇತ್ತೆ ಇತ್ತೆ ಉಪ್ಪುನ ಬಿಸಿ ಶೆಡ್ಯೂಲ್ ಜನಕ್ಲೆನ ಟೆನ್ಷನ್ಗೆ ರಡ್ಡ್ ಗಂಟೆ ಇಕ್ಲೆ ಥಿಯೇಟರ್ ಬರ್ಪುನೆ ಮಲ್ಲ ವಿಷಯ. ಥಿಯೇಟರ್ಗೆ ಬತ್ತದ ರಡ್ಡ್ ಗಂಟೆ ಕುಲ್ಲುಂಡ ರಡ್ಡ್ ಗಂಟೆ ಮರಪುನಾತ್ ಫುಲ್ ಮೂವಿದ ಮಿತ್ತ್ ಕಾನ್ಸಂಟ್ರೇಟ್ ಮನ್ಪುನಾತ್ ಎಡ್ಡೆ ಮೂವಿ ಮಲ್ದೆ. ಪೆಟ್ಟುಂಡು, ಆಕ್ಷನ್ ಉಂಡು, ಬೊಕ್ಕ ಸಾಂಗ್ಸ್ ಎಡ್ಡೆ ಉಂಡು, ಕಾಮಿಡಿ ಎಡ್ಡೆ ಉಂಡು. ಬೊಕ್ಕ ತುಳುನಾಡದ ಮಾತ ದಿಗ್ಗಜನಕ್ಲು ಏರ್ ಮಾತ ಒಂಜಿ ಮಾತ ಮಾತ್ ಪ್ರತಿಯೊಂಜಿ ಸಿನಿಮಾ ತೂಪೆರ್ ಅಕ್ಲು ಮಾತ ಈ ಸಿನಿಮಾ ಉಲ್ಲೆರ್. ಓಕೆ, ಕ್ವಾಲಿಟಿ ವೈಸ್ ಓಲ ಕಾಂಪ್ರಮೈಸ್ ಮಲ್ದಿಜ. ಇತ್ತೆ ನಮ್ಮ ದಕ್ಷಿಣ ಕನ್ನಡದ ಫಸ್ಟ್ ರಿಲೀಸ್ ಮಂತದ್ದು ಜನಕ್ಕೆಲ್ಲ ರಿಪೋರ್ಟ್ ಜೊತೆ ಬೊಕ್ಕ ದುಬೈ, ಮುಂಬೈ, ಬ್ಯಾಂಗ್ಳೂರ್ಲ ನಮ್ಮ ಅಗೈನ್ ನಮ್ಮ ರಿಲೀಸ್ ಮಲ್ಪುನ ಪ್ಲಾನ್ ಉಲ್ಲ. ಅಂಚ ಅದು ನಿಖಿಲ್ ಯಾನ್ ಊರ್ದೆ ನಿಖಿಲ್ ಚೂರು ಜಾಸ್ತಿ ಇಂಟ್ರೆಸ್ಟ್ ಒಂದು ಸಿನಿಮಾದ ಬಗ್ಗೆ ಜಾಸ್ತಿ ಪ್ರಚಾರ ಮಾಡ್ತದೆ, ಜನಕ್ಕೆ ಥಿಯೇಟರ್ ಬರ್ಪ್ಲಿಕ್ಕೆ ಮನ್ಪೊಡು. ಸಿನಿಮಾ ಏತೆ ಎಡ್ಡೆ ಐತಲ್ಲ ಜನಕ್ಕೆ ಮೊಬೈಲ್ ಬರ್ರಕ್ ಆಪುವೆರ್. ತಿನೇ ಸಿನಿಮಾ ಇತ್ತೆ ಬೀಡಿ ಕಟ್ನ ಕುಸುಮಕ್ಕ ಅಥವಾ ನಮ್ಮ ಇಲಿಯಾಸ್ ನಮ್ಮ ಮೀನ್ದಾರ್ ಅರೆಗ್ ಮತ್ತೆ ಥಿಯೇಟರ್ ಬತ್ತು ತೂಪುನಂಚಿನ ಅವಕಾಶ ಇಜ್ಜಿ ಮಾಲ್ ಆದ ಪುನಗ. ಪಂಡ ಸಿಂಗಲ್ ಸ್ಕ್ರೀನ್ the ತೊಂದರೆ ಪುನಾಗ ಅಕಲೆ ಬತ್ತದ ಟಿಕೆಟ್ ಆಕ್ಸೆಸ್ ಮನ್ಪುನ ಕಷ್ಟ ಆಪುಂಡು.